ಏನಿದು ಕಾರ್ಡ್, ಯಾವ ಕಾರ್ಡ್ ಮಾಡಿಸಿದ್ರೆ ನಿಮಗೆ ಉಚಿತವಾಗಿ 5 ಲಕ್ಷದವರೆಗೂ ಚಿಕಿತ್ಸೆ ಸಿಗುತ್ತೆ ಹಾಸ್ಪಿಟಲ್ಗಳಲ್ಲಿ ಅಂತ ಹೇಳಿ ನೀವು ಕೇಳೋದಾದರೆ, ಅದೇ ಯಶಸ್ವಿನಿ ಕಾರ್ಡ್ ಅಂತ ಹೇಳಿಬಿಟ್ಟು. ಮೇ ಬಿ ಎಷ್ಟೋ ಜನಗಳಿಗೆ ಯಶಸ್ವಿನಿ ಕಾರ್ಡ್ ಬಗ್ಗೆ ಗೊತ್ತಿರುತ್ತೆ ಆ್ಯಂಡ್ ಎಷ್ಟೋ ಜನಗಳಿಗೆ ಇದರ ಅನುಕೂಲ ಕೂಡ ಗೊತ್ತಿರೋದಿಲ್ಲ, ಓಕೆನಾ? ಆ್ಯಂಡ್ ನೀವೀಗ ಅಂದ್ಕೊಂಡು ಬಿಡ್ತೀರಾ, ಅಯ್ಯೋ ಬಿಡಿ ಏನು ಮಾಡೋದು ಸುಷ್ಮಾ ಅಂತ ಹೇಳಿ, ಕಾರ್ಡ್ ಮಾಡಿಸಿದ್ರು ಅಷ್ಟೇ ಹಾಸ್ಪಿಟಲ್ಗಳಲ್ಲಿ ನಾವು ಸುಮ್ಮನೆ ಇಲ್ಲಿ ದುಡ್ಡು ಕೊಟ್ಟು ಮಾಡಿಸ್ತೀವಿ, ಅವರು ಇಲ್ಲ ಈ ಕಾರ್ಡು ಅಂದರೆ ನಮ್ಮ ಹತ್ರ ಇಲ್ಲ, ಸೊ ಹೋಗಿ ನೀವು ಅಂತ ಹೇಳ್ತಾರೆ ಅಂದ್ಬಿಟ್ಟು, ಓಕೆನಾ? ಸೊ ಆವಾಗ ನಮ್ಗೆ ಈಗ ಆದಷ್ಟು ಹಾಸ್ಪಿಟಲ್ಗಳಲ್ಲಿ ಅದೇ ರೀತಿ ಮಾಡ್ತಾರೆ. ನಾವು ಏನೇ ಯಶಸ್ವಿನಿ ಕಾರ್ಡ್ ಮಾಡಿ ಇಟ್ಕೊಂಡ್ರೂ ಕೂಡ ಅಲ್ಲಿ ಏನಂತ ನಡೆಯಲ್ಲ ಅಂತಾರೆ. ಸೊ ಬಟ್ ಇನ್ನು ಮುಂದೆ ಹಾಗೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ರಾಜ್ಯ ಸರ್ಕಾರನೇ ತಿಳಿಸಿರುವಂಥದ್ದು. ಹಾಗಾದರೆ ಈ ಯಶಸ್ವಿನಿ ಕಾರ್ಡನ್ನ ನೀವು ಮಾಡಿಸೋದು ಹೇಗೆ, ಯಾರೆಲ್ಲ ಮಾಡಿಸ್ಬೋದು ಅಂತ ಹೇಳಿ ಕೇಳೋದಾದರೆ ಖಂಡಿತವಾಗ್ಲೂ ಹೇಳ್ತೀನಿ, ಮಾಡಿಸ್ಕೊಳ್ಳಿ ಈ ಯಶಸ್ವಿನಿ ಕಾರ್ಡ್ನ, ಓಕೆನಾ? ಒಂದು ವರ್ಷಕ್ಕೆ 5 ಲಕ್ಷದವರೆಗೆ ಉಚಿತವಾಗಿ ಚಿಕಿತ್ಸೆ ನಿಮಗೆ ಯಾವುದೇ ರೀತಿಯಾಗಿ ತೊಂದರೆ ಆಗಲಿ, ಅಂದರೆ ಈಗ ಕಾಯಿಲೆ ಬಂದು, ಅಂದರೆ ಏನು ಯಾವುದೋ ಒಂದು ಆಪ್ರೇಷನ್ ಇರುತ್ತೆ ಅಥವಾ ಇನ್ಯಾವುದೋ ಒಂದು ಕಾಯಿಲೆ ಬರುತ್ತೆ, ಹಾಸ್ಪಿಟಲ್ಗೆ ಹೋಗ್ತೀರಲ್ವಾ, ಸೊ ಅಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಬಿಲ್ ಮಾಡಿಬಿಡ್ತಾರೆ ಹಾಸ್ಪಿಟಲಲ್ಲಿ. ಬಟ್ ಈ ಸರ್ಕಾರದಿಂದ ಕೊಡುವಂಥ ಯಶಸ್ವಿನಿ ಸರ್ಕಾರ ನಿಮ್ಮ ಹತ್ರ ಇತ್ತು ಅಂತ ಹೇಳಿದರೆ ನಿಮಗೆ ಫ್ರೀಯಾಗಿ 1 ರೂಪಾಯಿ ಖರ್ಚಾಗೋದಿಲ್ಲ. ಈಗ ಒಂದು 2 ಲಕ್ಷ 3 ಅಂದರೆ 3 ಲಕ್ಷ ಆಯಿತು ಅಂದ್ಕೊಳ್ಳಿ ಬಿಲ್ಲು. ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬರನ್ನು ಹಾಸ್ಪಿಟಲಲ್ಲಿ ಸೇರಿಸ್ತೀರಾ, ಸೊ ನಿಮಗೆ 2 ಲಕ್ಷ ಬಿಲ್ ಆಯಿತು ಅಂತಂದರೆ ಇಲ್ಲಿ 5 ಲಕ್ಷದವರೆಗೂ ಕೂಡ ಕೊಟ್ಟಿರ್ತಾರೆ, ಓಕೆನಾ? ಇನ್ನು 3 ಲಕ್ಷ ಬಾಕಿ ಇರುತ್ತೆ ನಿಮಗೆ, ಅದನ್ನೆಲ್ಲ ಸರ್ಕಾರವೇ ಭರಿಸುತ್ತದೆ, ಓಕೆನಾ? ಸೊ ನಿಮ್ಮ ವೆಚ್ಚವನ್ನು ಆಸ್ಪತ್ರೆಗೆ ನೀವೇನು 1 ರೂಪಾಯಿನೂ ಬಿಲ್ ಕಟ್ಟೋಂಗಿಲ್ಲ. ಸೊ ಇದರ ಬಗ್ಗೆ ಖಂಡಿತವಾಗ್ಲೂ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿದರೆ ಖಂಡಿತ ನಿಮಗೆ ಗೊತ್ತಾಗುತ್ತೆ. ಸೊ ಈ ಯಶಸ್ವಿನಿ ವಿಡಿಯೋ ಅಂದರೆ ಕಾರ್ಡ್ ಏನು ಅನ್ನೋದಕ್ಕೆ ನೀವು ಯಾವಾಗಲಿಂದ ಅಪ್ಲೈ ಮಾಡಬೇಕು ಅಂತ ಹೇಳಿದರೆ, ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಡಿಸೆಂಬರ್ 1ನೇ ತಾರೀಕಿನಿಂದ. ಇದೇ ತಿಂಗಳು ಡಿಸೆಂಬರ್ ಅಂದರೆ 1ರಿಂದ ಸ್ಟಾರ್ಟ್ ಆಗಿದೆ. ಹಾಗೆ ಡಿಸೆಂಬರ್ 31ನೇ ತಾರೀಕುವರೆಗೂ ಕೂಡ ಕೊಟ್ಟಿದ್ದಾರೆ ಲಾಸ್ಟ್ ಡೇಟು ಡಿಸೆಂಬರ್ 31, ಓಕೆನಾ? ಇದರೊಳಗೆ ಯಾರು ಬೇಕಾದರೂ ಅಪ್ಲಿಕೇಶನ್ ಆಗ್ಬೋದು. ಹಾಗೆ ಫಲಾನುಭವಿಗೆ ಹಾಗೆ ಅವರ ಕುಟುಂಬಕ್ಕೆ ವಾರ್ಷಿಕ ಗರಿಷ್ಠ 5 ಲಕ್ಷದ ರೂಪಾಯಿ ಕೊಡ್ತೀವಿ ಅಂತ ಹೇಳಿರುವಂಥದ್ದು. ಆದರೆ ವೈದ್ಯಕೀಯ ಚಿಕಿತ್ಸೆಗೆ ಹಾಗೆ 75 ವರ್ಷಕ್ಕಿಂತ ಒಳಗೆ ಯಾರು ಇರಬೇಕು, ಓಕೆನಾ? 75 ವರ್ಷದ ಒಳದ ಮೇಲ್ಗಂಡ ಇದ್ದೀರಾ ಅಂತ ಹೇಳಿದರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರೋದಿಲ್ಲ. ಆದರೆ ಯಶಸ್ವಿನಿ ಕಾರ್ಡ್ ಪಡೆಯೋದಕ್ಕೆ ಆಗೋದಿಲ್ಲ. ಸೊ ಇನ್ನು 75 ವರ್ಷದ ಒಳಗಡೆ ಇರೋ ಎಲ್ಲರಿಗೂ ಕೂಡ ನೀವು ಅಂದರೆ ಮಾಡಿಸ್ಕೋಬೋದು, ಓಕೆನಾ? ನಿಮ್ಮ ಮನೆಯ ಸದಸ್ಯರಲ್ಲಿ ಮಾಡಿಸ್ಕೊಂಡ್ರೆ ಸಾಕು. ಮಾಡಿಸ್ಕೊಂಡ್ರೆ ನನ್ನ ಗಂಡ, ನನ್ನ ಮಕ್ಕಳು ಎಲ್ಲರಿಗೂ ಆಗುತ್ತೆ. ಆದರೆ ಒಂದೇ ರೇಷನ್ ಕಾರ್ಡಲ್ಲಿ ಎಷ್ಟು ಜನಗಳು ಇರ್ತೀರಾ ಅಲ್ವಾ, ಅಷ್ಟು ಜನಗಳಲ್ಲಿ ಯಾರಾದರೂ ಒಬ್ಬರು ಮಾಡಿಸ್ಕೊಂಡ್ರೆ ನಿಮ್ಮ ರೇಷನ್ ಕಾರ್ಡಲ್ಲಿ ಇರುವಂತಹ ಸದಸ್ಯರಿಗೂ ಎಲ್ಲರಿಗೂ ಬರುತ್ತೆ ಅದು, ಓಕೆ. ನಮ್ಮ ಮನೆಯಲ್ಲಿರುವ ಯಶಸ್ವಿನಿ ಕಾರ್ಡ್ ಮಾಡಿಸಬೇಕು ಅನ್ನುವಂತಹ ಅಂದರೆ ಖಂಡಿತ ಅಲ್ಲ, ಯಾರಾದರೂ ಒಬ್ಬರಿಗೆ ಇದ್ದರೂ ಕೂಡ ಎಲ್ಲರಿಗೂ ಅನುಕೂಲ ಆಗುತ್ತೆ, ಓಕೆನಾ. ಸೊ ನೆಕ್ಸ್ಟ್ ಬಂದು ನೋಡೋದಾದರೆ ಇದಕ್ಕೆ ಅನರ್ಹರು ಯಾರು ಅಂದರೆ ಅರ್ಜಿ ಯಾರು ಹಾಕ್ಬಾರ್ದು ಅಂತ ಹೇಳಿದ್ರೆ, ತಿಂಗಳಿಗೆ ಅಂದರೆ ಏನು 30,000 ಮೇಲ್ಪಟ್ಟು ಏನಾದರೂ ನೀವು ಸಂಬಳವನ್ನು ತಗೊಳ್ತಾ ಇದ್ದೀರಾ ಅಂತ ಹೇಳಿದರೆ, ಅದು ಪ್ರೈವೇಟ್ ಕಂಪನಿ ವರ್ಕ್ ಮಾಡಿದರೂ ಕೂಡ ನೀವು ಅರ್ಜಿಯನ್ನು ಹಾಕಲಿಕ್ಕೆ ಬರೋದಿಲ್ಲ. ಹಾಗೆ ನೀವು ಗೌರ್ನಮೆಂಟ್ ಜಾಬಲ್ಲಿ ಇದ್ದೀರಾ ಅಂತ ಅಂದರೂ ಕೂಡ ಯಶಸ್ವಿನಿ ಕಾರ್ಡ್ ನಿಮಗೆ ಸಿಗೋದಿಲ್ಲ. ಆದರೆ ಅಪ್ಲಿಕೇಶನ್ ಆಗಬಾರ್ದು, ಓಕೆನಾ. ಸೊ ನೆಕ್ಸ್ಟ್ ನೋಡೋದಾದರೆ ಈಗ ಅಪ್ಲಿಕೇಶನ್ ಹಾಕ್ತೀವಿ ಅಂತ ಹೇಳಿದರೆ ಈ ಕಾರ್ಡ್ ನಮಗೆ ಯಾವಾಗ ಕೊಡ್ತಾರೆ ಅಂತ ಕೇಳ್ಬೋದು, ಹೇಳಿ ಖಂಡಿತ ಕೇಳ್ತೀರಾ ಅಲ್ವಾ. ಸೊ ಏಪ್ರಿಲ್ 1ನೇ ತಾರೀಕು 2025ನೇ ತಾರೀಕಿನಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇದು ಎಲ್ಲಿಯವರೆಗೂ ವ್ಯಾಲಿಡಿಟಿ ಇರುತ್ತಪ್ಪ ಅಂತಂದರೆ ಹೇಳಿದರೆ ಮಾರ್ಚ್ 31ನೇ ತಾರೀಕು 2026 ಇಸ್ವಿವರೆಗೂ ಇದು ವ್ಯಾಲಿಡಿಟಿ ಇರುತ್ತೆ ಅಂತ ಹೇಳ್ತೀವಿ. ಸೊ ಯಶಸ್ವಿನಿ ಕಾರ್ಡ್ನ ಮಾಡಿಸಿದ್ರೆ ಅಂತ ಹೇಳಿದರೆ ಅದು ಒಂದು ವರ್ಷ ಮಾತ್ರ ವ್ಯಾಲಿಡಿಟಿ ಇರುತ್ತೆ. ಅದಾದ ನಂತರ ಮತ್ತೆ ನೀವು ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕು. ಅದಾದರೆ ಖಂಡಿತವಾಗ್ಲೂ ಇಲ್ಲ, ಓಕೆನಾ. ಅದನ್ನು ಏನು ಮಾಡಬೇಕು ಅಂದರೆ ರಿನಿವಲ್ ಮಾಡಿಸ್ಬೇಕು ಅಷ್ಟೇ. ಈಗ ಕಳೆದ ಸಾಲಿನಲ್ಲಿ 2023-24ನೇ ವರ್ಷದಲ್ಲಿ ಯಾರೆಲ್ಲ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಂಡಿದ್ದೀರಾ ಅವರಿಗೆ ಕೂಡ ಈಗ ಏನಂತ ಹೇಳ್ತಾರೆ ನೀವು ಅಂದರೆ ರಿನಿವಲ್ಗೆ, ಓಕೆನಾ. ಈಗಲೇ ಅಪ್ಲಿಕೇಶನ್ಗಳನ್ನ ಬಿಟ್ಟಿದ್ದಾರೆ. ಸೊ ರಿನಿವಲ್ಗೆ, ಓಕೆನಾ. ಈಗ ಅಪ್ಲಿಕೇಶನ್ ಏನು ಹೊಸದಾಗಿ ಹಾಕೋರಿಗೆ ಓಪನ್ ಮಾಡಿದ್ದಾರೆ ಅಲ್ವಾ, ನಿಮ್ಮದು ಯಾವುದಾದ್ರೂ ಹಳೆ ಕಾರ್ಡ್ ಇತ್ತು ಅಂತಂದರೆ ಈಗ ರಿನಿವಲ್ ಕೂಡ ನೀವು ಮಾಡಿಸ್ಕೊಳ್ಳಿ. 2024-25ಕ್ಕೂ ಅದೇ ಕಾರ್ಡ್ ಆಗುತ್ತೆ. ಸೊ ಅದೇ ರೀತಿ ನೀವು ಇವಾಗ ಅರ್ಜಿಯನ್ನು ಹಾಕಿದರೆ ಅಂತ ಹೇಳಿದ್ರೆ ನೀವು ಮುಂದಿನ ವರ್ಷದವರೆಗೂ ಕೂಡ ಅದೇ ಕಾರ್ಡ್ ನಡೆಯುತ್ತೆ, ಓಕೆನಾ. ಅದಾದ ನಂತರ ರಿನ್ಯೂವಲ್ ಮಾಡಿಸ್ಕೋಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ಕೂಡ ಯೂನಿಕ್ ಆಗಿ ID ನಂಬರ್ನ ಮೆನ್ಷನ್ ಮಾಡಿರ್ತಾರೆ ಆ ಯಶಸ್ವಿನಿ ಕಾರ್ಡಲ್ಲಿ, ಓಕೆನಾ. ನೀವೆಲ್ಲಿ ಹಾಸ್ಪಿಟಲ್ಗೆ ಹೋದಾಗ ಈ ಯಶಸ್ವಿನಿ ಕಾರ್ಡ್ದು ನಂಬರ್ ಹೇಳಿದರೆ ಕೂಡ ಸಾಕು. ಈ ಯೂನಿಕ್ ID ಕೊಟ್ಟಿರ್ತೀರಲ್ಲ, ಆ ನಂಬರ್ ಹೇಳಿದ್ರು ಕೂಡ ನಿಮ್ಮ ಒಂದು ID ನಂಬರ್ನ ಹಾಸ್ಪಿಟಲಲ್ಲಿ ಅಂದರೆ ಸರ್ಕಾರಕ್ಕೆ ಕಳಿಸ್ತಿರ್ತಾರೆ. ಈ ರೀತಿ ಹಾಸ್ಪಿಟಲಲ್ಲಿ ಆಗಿದ್ದರೆ ಈ ಸದಸ್ಯರು ಸೊ ಅಂತ ಹೇಳಿದಾಗ ನಿಮ್ಮದು ಎಷ್ಟು ಖರ್ಚಾಗಿರುತ್ತೋ ಅದಕ್ಕೆ ಕೂಡ ಸರ್ಕಾರನೇ ಅಂದರೆ ಭರಿಸುತ್ತೆ. ಇಲ್ಲಿ ರಾಜ್ಯ ಸರ್ಕಾರನೇ ಘೋಷಣೆಯನ್ನು ಮಾಡಿರುವಂಥದ್ದು, ಓಕೆನಾ. ಸೊ ಇದಿಷ್ಟು ಗೊತ್ತಾಯ್ತಲ್ವ. ಹಾಗೆ ಇಲ್ಲಿ ಕೇವಲ ಒಂದು ಎರಡು ಚಿಕಿತ್ಸೆಗಳಿಗೆ ಅಪ್ಲೈ ಆಗುವಂತಹ ಕಾರ್ಡಲ್ಲ ಇದು. ಎಲ್ಲ ಟೋಟಲ್ 2000 ಏನಿದೆ 128 ಚಿಕಿತ್ಸೆಗಳಿಗೆ, ಓಕೆನಾ. ಸೊ ಈ 2128 ಚಿಕಿತ್ಸೆ ಅಂದರೆ ಎಲ್ಲ ರೀತಿಯ ಕಾಯಿಲೆಗಳಿಗೂ ಕೂಡ ಇದು ನಿಮಗೂ ಅನುಕೂಲ ಆಗುತ್ತೆ. ಆದರೆ ಫ್ರೀ ಬಿಲ್ ಅಂದರೆ ಆಗೋಗು ಬಿಡುತ್ತೋ ಈ ಕಾರ್ಡ್ ನಿಮ್ಮ ಹತ್ರ ಇತ್ತು ಅಂತ ಹೇಳಿದರೆ. ಹಾಗೆ ನೀವೇನಾದರೂ ಏನೋ SC ST ಜನಗಳಿಗೆ ಏನಾದರೂ ಇದ್ದೀರಾ ಅಂತ ಹೇಳಿದ್ರೆ ನೀವು ಒಂದು ರೂಪಾಯಿನೂ ಕೊಟ್ಟೋ ಅಂದರೆ ಕಟ್ಟೋಂಗೆ ಇರೋದೇ ಇಲ್ಲ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಳೋದಕ್ಕೂ ಕೂಡ, ಓಕೆನಾ. ಅಂದರೆ ಅಪ್ಲೈ ಮಾಡೋದಕ್ಕೂ ಕೂಡ ನಿಮಗೆ ಫ್ರೀಯಾಗಿ ಅಪ್ಲೈ ಮಾಡಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನಿಮ್ಮ ಫೀಸ್ ಅಂತ ಹೇಳಿದರೆ ನಿಮ್ಮ ಫೀಸ್ ಕೂಡ ಸರ್ಕಾರವೇ ಕೊಡುತ್ತೆ ಅಂತ ತಿಳಿಸಿದ್ದಾರೆ. ಹಾಗೆ ಇಲ್ಲಿ SC ST ಮಾತ್ರ ಅಲ್ಲ, ನೀವು ಯಾವುದೇ ಕ್ಯಾಸ್ಟ್ ಆಗಿರಲಿ.
ಯಾವುದೇ ಲಿಂಗಾಯತರಾಗಿರ್ಬೋದು, ಬ್ರಾಹ್ಮಿನ್ಸ್ ಆಗಿರ್ಬೋದು, ಯಾವುದೇ ಒಂದು ಆಗಿರ್ಬೋದು, ಕುರುಬರಾಗಿರ್ಲಿ, ಯಾವುದೇ ಒಟ್ಟಾರೆ ಯಾವುದೇ ಧರ್ಮ, ಯಾವುದೇ ಜಾತಿಯವರು ಇದ್ದೀರಾ ಅಂತ ಹೇಳಿದ್ರು ನಿಮ್ಗಳಿಗೂ ಫೀಸ್ ಇರುತ್ತೆ. ಅಪ್ಲಿಕೇಶನ್ ಹಾಕಲಿಕ್ಕೆ ಆದರೆ ಯಶಸ್ವಿನಿ ಕಾರ್ಡ್ ಪಡ್ಕೊಳ್ಬೇಕಂತಂದರೆ ಎಷ್ಟು ಫೀಸ್ ಅಪ್ಪ ಅಂತಂದರೆ ಅದಕ್ಕೆ ಕೇವಲ 100 ರೂಪಾಯಿಯನ್ನು ತಗೋತಾ ಇದ್ದಾರೆ, ಓಕೆನಾ? ಸೊ ನೀವೇನು ಇದು ಮಾಡೋ ಹಾಗಿಲ್ಲ ಅಪ್ಲಿಕೇಶನ್ ಹಾಕಲಿಕ್ಕೆ. ಸೊ 100 ರೂಪಾಯಿ ಯಾವಾಗಲಪ್ಪ ತಗೋತಾರೆ ಅಂತ ಹೇಳಿದ್ರೆ, ನೀವು ಯಾವುದಾದರೂ ಶ್ರೀ ಶಕ್ತಿ ಸಂಘ ಆಗಿರ್ಬೋದು ಅಥವಾ ಸ್ವಸಹಾಯ ಸಂಘ ಅಂತ ಎಲ್ಲ ಹಳ್ಳಿ ಕಡೆ ಮಾಡ್ತಾರಲ್ವ, ಆ ರೀತಿ ಸಂಘಗಳಲ್ಲಿ ಒಬ್ಬರು ಸದಸ್ಯರಾಗಿರಬೇಕು ಈ ಯಶಸ್ವಿನಿ ಕಾರ್ಡ್ನ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ತಿಳಿಸಿದ್ದಾರೆ. ಇದು ಮೇನ್ ಪಾಯಿಂಟ್, ನೀವಿಲ್ಲಿ ಅರ್ಥ ಮಾಡ್ಕೋಬೇಕು, ಓಕೆನಾ? ನಿಮ್ಮ ಮನೆಯಲ್ಲಿ ರೇಷನ್ ಕಾರ್ಡಲ್ಲಿ ಸದಸ್ಯರು ಇರ್ತೀರಲ್ಲ ಅಲ್ವಾ? ಸೊ ಅಷ್ಟು ಸದಸ್ಯರಲ್ಲಿ ಯಾರಾದರೂ ಆಯಿತು, ಒಬ್ಬರಾದರೂ ಈ ಸಂಘಗಳಲ್ಲಿ ಬರ್ತಾರೆ ಅಲ್ವಾ? ಮಹಿಳೆಯರೆಲ್ಲ ಮಾಡ್ತಾರಲ್ವ? ಸೊ ಶ್ರೀ ಶಕ್ತಿ ಸ್ವಸಹಾಯ ಅಂತ ಹೇಳಿಬಿಟ್ಟು ಆ ಸಂಘಗಳಲ್ಲಿ ಇದ್ದೀರಾ ಅಂತ ಹೇಳಿದರೆ ಯಶಸ್ವಿನಿ ಕಾರ್ಡ್ಗೆ ಅಪ್ಲೈ ಮಾಡ್ಬೋದು, ನಿಮ್ಗಳಿಗೆ ಸಿಗುತ್ತೆ. ಹಾಗೆ ನಿಮಗೆ ಅನಿಸುತ್ತೆ ಇಲ್ವಾ, ಯಾವಾಗ ಸಂಘನೂ ಮಾಡಿಲ್ಲ, ಟೌನು ಅಲ್ಲಿದ್ದೀವಿ ಅಥವಾ ಹಳ್ಳಿಯಲ್ಲಿದ್ದೀವಿ, ಆದರೂ ಕೂಡ ನಾವು ಯಾವ ಶಕ್ತಿ ಸಂಘ ಅದು ಈ ಅಂದರೆ ಸೇರಿಕೊಂಡಿಲ್ಲ, ಧರ್ಮಸ್ಥಳ ಸಂಘ ಅಂತಲೂ ಹೇಳಿ ಅಂದ್ಕೊತೀರ, ಅದಕ್ಕೂ ಕೊಳ್ಳಿ. ಸೊ ನಿಮಗೂ ಕೂಡ ಇಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಏನಪ್ಪ ಅದು ಆಪ್ಷನ್ ಅಂತ ಹೇಳಿದ್ರೆ, ನೀವು ಯಾವುದೇ ಸಂಘದಲ್ಲಿ ಇಲ್ಲ ಅಂದರೂ ಕೂಡ ಈಗಲೂ ಕೂಡ ನೀವು ಅದರಲ್ಲಿ ಒಬ್ಬರು ಸದಸ್ಯರಾಗ್ಬೋದು ಅಂತ ತಿಳಿಸಿದ್ದಾರೆ, ಓಕೆನಾ? ಸೊ ಹಾಗೆ ಹೇಗೆ ಅಂತ ಹೇಳಿದರೆ, ಸೊ ಗ್ರಾಮೀಣ ಸರ್ಕಾರದ ಸಂಘ, ಬ್ಯಾಂಕ್ ಅಂತ ಇರ್ತವೆ ನೋಡಿ, ಅದು ಏನು ಹಳ್ಳಿ ಕಡೆಯೂ ಇರ್ತವೆ, ಹೋಬಳಿಯಲ್ಲೂ ಇರ್ತವೆ, ಸೊ ತಾಲೂಕು ಮಟ್ಟದಲ್ಲೂ ಇರ್ತವೆ, ಅಥವಾ ಸರ್ಕಾರಿ ಬ್ಯಾಂಕುಗಳಲ್ಲೂ ಅಥವಾ ಇರ್ತವೆ ಹೇಳಿಬಿಟ್ಟು ಟೌನ್ಗಳಲ್ಲೆಲ್ಲ ಬ್ಯಾಂಕ್ ಇರ್ತವೆ ಗೊತ್ತಾ? ಆ ಬ್ಯಾಂಕಿಗೆ ಹೋಗ್ಬಿಟ್ಟು ನಾವು ಈ ರೀತಿ ಯಶಸ್ವಿನಿ ಕಾರ್ಡನ್ನು ಮಾಡಿಸ್ಕೋಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿದರೆ, ಸೊ ನಿಮಗೆ ಅವರು ಒಬ್ಬರನ್ನು ಸದಸ್ಯರನ್ನಾಗಿ ಮಾಡ್ತಾರೆ ಆವಾಗ, ಓಕೆನಾ? ಈ ರೀತಿ ಮಾಡಿಸ್ಲಿಕ್ಕೆ ಸ್ವಲ್ಪ ದುಡ್ಡು ಖರ್ಚಾಗುತ್ತೆ. ಎಷ್ಟು ಖರ್ಚಾಗುತ್ತಪ್ಪ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ 4 ಜನ ಇದ್ದೀರಾ ಅಂತ ಒಂದು ರೇಷನ್ ಕಾರ್ಡಲ್ಲಿ ಅಂತ ಹೇಳಿದ್ರೆ 500 ರೂಪಾಯಿ ಖರ್ಚಾಗುತ್ತೆ. ಆದರೆ ಇವಾಗ ಸೇರ್ಕೋಬೇಕು ಅಂತ ಹೇಳಿದರೆ, ಯಾಕಂದರೆ ಸರ್ಕಾರಿ ಬ್ಯಾಂಕಲ್ಲಿ ಒಬ್ಬರು ಸದಸ್ಯರಿಗಾದರೆ ಮಾತ್ರನೇ ಇದು ಅಪ್ಲಿಕೇಬಲ್, ಅಥವಾ ಈ ರೀತಿ ಸಂಘಗಳಲ್ಲಿ ಇದೆ ಮಾತ್ರನೇ ಯಶಸ್ವಿನಿ ಕಾರ್ಡ್ ಸಿಗೋದು ಅಂತ ಸರ್ಕಾರ ಹೇಳೋದ್ರಿಂದ, ಸೊ ನೀವು ಇವಾಗ ಸೇರ್ಕೊತೀರಂದರೆ 500 ಖರ್ಚಾಗುತ್ತೆ. ಅಥವಾ ಇಲ್ಲ, ನಿಮ್ಮ ಮನೆಯಲ್ಲಿ 4 ಜನಕ್ಕಿಂತ ಜಾಸ್ತಿ ಇದ್ದೀರಾ ರೇಷನ್ ಕಾರ್ಡಲ್ಲಿ ಅಂತ ಹೇಳಿದರೆ ಪ್ರತಿಯೊಬ್ಬರಿಗೂ ಕೂಡ, ಓಕೆನಾ, ಅಂದರೆ ಪರ್ ಹೆಡ್ಗೆ ಅಂದರೆ ಅದು 100 ತೊಗೋತಾರೆ, ನಿಮ್ಮನ್ನು ಅಲ್ಲಿ ಸದಸ್ಯರಾಗಿ ಮಾಡ್ತಾರೆ, ಓಕೆನಾ? ಸೊ 100 ಅಂದರೆ ಸ್ವಲ್ಪ ಅಂದರೆ ಚಾರು ಅಂದರೆ ಖರ್ಚಾಗ್ಬೋದು. ಸದಸ್ಯರನ್ನಾಗಿ ಇದ್ದೀರಲ್ವ, 600 ಅಂದರೆ 6 ಜನ ಇದ್ದರೆ 600 ಕೊಟ್ಟು ನಿಮ್ಮ ಹೆಸರನ್ನು ನೀವು ಸದಸ್ಯರನ್ನಾಗಿ ಮಾಡಿಕೊಂಡು ನಂತರ ಯಶಸ್ವಿ ಕಾರ್ಡ್ಗೆ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಹಾಗಾದರೆ ಎಲ್ಲಿ ಅಪ್ಲೈ ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ಸರ್ಕಾರಿ ಬ್ಯಾಂಕ್ ಅಂತ ಹೇಳ್ತೀರಲ್ವ, ಆ ಸರ್ಕಾರಿ ಬ್ಯಾಂಕ್ಗಳಲ್ಲೇ ಅಪ್ಲಿಕೇಶನ್ ತೊಗೋತಾರೆ. ಅಲ್ಲೇ ನಿಮಗೆ ಯಶಸ್ವಿನಿ ಕಾರ್ಡ್ನ ಕೂಡ ವಿತರಣೆಯನ್ನು ಮಾಡ್ತಾರೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಥವಾ ನೀವು ಹಳ್ಳಿ ಜನ ಯಾರಾದರೂ ಹಾಕಿದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಸಂಘಗಳಲ್ಲಿ ಇರ್ತಾರಲ್ವ, ಹೆಡ್ ಅವರನ್ನು ವಿಚಾರಿಸಿ ನೋಡಿ. ಸೊ ಈ ರೀತಿ ಕಾರ್ಡ್ ಬಂದಿದೆ ಅಂತಲ್ಲ, ಡಿಸೆಂಬರ್ 1ನೇ ತಾರೀಕಿನಿಂದ ಹೇಳಿಬಿಟ್ಟು ಹೇಳಿ ಅವರಿಗೆ ಕೂಡ ತಿಳಿಸಿ.
ಸರ್ಕಾರ ಈಗ, ಓಕೆನಾ? ಸೊ ಅವರು ಕೂಡ ಅಪ್ಲಿಕೇಶನ್ ಹಾಕಿ ಹೋಗ್ತಾರೆ. ನಿಮ್ಮ ಹತ್ರ 100 ದುಡ್ಡು ಡಿಸ್ಕೌಂಟ್, ಓಕೆನಾ? ಇದಷ್ಟೇ ಬೇಕಾಗಿರುತ್ತೆ. ಆ್ಯಂಡ್ SC SC ಜನ ಆಗಿದ್ದರೆ ಅಂದರೆ ನಿಮಗೇನು ಕೂಡ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳ್ತಾರೆ. ಆ್ಯಂಡ್ ಬೇರೆ ಜನಗಳಿಗಾಗಿದ್ದರೆ ನಿಮ್ಮದೇನು ಕ್ಯಾಸ್ಟ್ ಸರ್ಟಿಫಿಕೇಟ್ನ ಏನು ಕೇಳೋದಿಲ್ಲ, ಓಕೆನಾ? ಸೊ ಈ ರೀತಿಯಾಗಿ ನೀವು ಯಶಸ್ವಿನಿ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿದರೆ ಸಾಕು, ಓಕೆನಾ ಅಂತ ಹೇಳಿದ್ರೆ, ಸೊ 2025 ಏಪ್ರಿಲ್ ತಿಂಗಳಿಂದ ನಿಮಗೆ ಉಚಿತವಾಗಿ ಯಾವುದೇ ಹಾಸ್ಪಿಟಲ್ಗೆ ಹೋದರೂ ಕೂಡ ಚಿಕಿತ್ಸೆ ಸಿಗುತ್ತೆ. ಅಂದರೆ ಪ್ರೈವೇಟ್ ಹಾಸ್ಪಿಟಲ್ ಕೂಡ ಆದರೆ ಒಂದು ಜಿಲ್ಲೆಯಲ್ಲಿ ಎಲ್ಲ ಹಾಸ್ಪಿಟಲ್ಗಳಿಗೂ ಕೊಟ್ಟಿರೋದಿಲ್ಲ. ಸೊ ಒಂದು 4ರಿಂದ 5 ಹಾಸ್ಪಿಟಲ್ಗೆ ಈ ರೀತಿಯಾಗಿ ಕಾರ್ಡ್ನ ಅಪ್ಲಿಕೇಬಲ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸರ್ಕಾರನೇ ಕೊಟ್ಟಿರುತ್ತೆ ಅಂತ ಹಾಸ್ಪಿಟಲ್ಗಳಲ್ಲಿ ಕೇಳಿಕೊಂಡು ಈ ಹಾಸ್ಪಿಟಲಲ್ಲಿ ಅಡ್ಮಿನ್ ಅಂದರೆ ಇದೆಯಾ ಅಂದರೆ ಆದರೆ ಅಂತ ಹೇಳಿದ್ರೆ ನೀವು ಉಚಿತವಾಗಿ ಚಿಕಿತ್ಸೆ ಪಡಿಬೋದು, ಓಕೆನಾ? 5 ಲಕ್ಷದವರೆಗೂ ಕೂಡ ನೀವು ತೊಗೋಬೋದು, ಓಕೆನಾ? 50 ಲಕ್ಷ ಜನಕ್ಕೂ ಕೂಡ ನಾವು ಈ ಒಂದು ಯೋಜನೆಯನ್ನು ಕೊಡ್ತಾ ಇದ್ದೀವಿ. 50 ಲಕ್ಷ ಜನ ಬೇಕಾದರೂ ಮಾಡಿಸ್ಕೊಳ್ಳಿ. ಈ ಕಾರ್ಡನ್ನು ಸರ್ಕಾರದಿಂದ ನಾವು ಅಂದರೆ ಆ ಹಣವನ್ನು ಕೊಡ್ತೀವಿ ಅಂತ ಹೇಳಿಬಿಟ್ಟು ಸಿದ್ದರಾಮಯ್ಯ ಸರ್ಕಾರನೇ ಹೇಳ್ತಾ ಇರುವಂಥದ್ದು. ಫ್ರೆಂಡ್ಸ್, ಈಗ ನೀವು ಹೇಳಿದರೆ ಆಲ್ರೆಡಿ ವಿಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ಕೂಡ ನೀವು ನೋಡಲಿಕ್ಕೆ ಬೋರ್ ಅನಿಸ್ಬಿಡುತ್ತೆ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಗೃಹಲಕ್ಷ್ಮಿ ಏನಿದೆ 15ನೇ ಕಂತಿನ ಹಣ, ಇವಾಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ಲೆಂತಿ ಕೂಡ ಆಗಿಬಿಟ್ಟಿದೆ ವಿಡಿಯೋ. ಸೊ ಜಸ್ಟ್ ನೀವು ಗೃಹಲಕ್ಷ್ಮಿ 15ನೇ ಕಂತಿನ ಹಣ ಪಡ್ಕೊ ಪಕ್ಕ ನಿಮಗೆ ಮಾಹಿತಿ ಯಾವಾಗ ಬರುತ್ತೆ ಅಂತ ಹೇಳಿದರೆ, ಇವಾಗ ಒಂದು ಭರ್ಜರಿ ಗುಡ್ ನ್ಯೂಸ್ನೇ ಬಿಟ್ಟಿದ್ದಾರೆ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅವರು ಹಾಸನದಲ್ಲಿ ಭಾಷಣ ಮಾಡಬೇಕಾದ್ರೆ ಅಂತ ಹೇಳಿ ಗೊತ್ತಾಗಬೇಕು ಅಂತ ಹೇಳಿದ್ರೆ, ಈಗ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ ಗೊತ್ತಾಗುತ್ತೆ, ಓಕೆನಾ? ಆ್ಯಂಡು ನೀವೇನಾದರೂ ತಮ್ಮ ಈ ಅಮೌಂಟು ಯಾವಾಗ ಬಿಡುಗಡೆ ಆಗ್ತಿದೆ ಅಂತ ಅಂದರೆ, ನಿಮಗೆ ಈ 3 ದಿನಗಳಲ್ಲಿ, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಈ 3 ದಿನಗಳಲ್ಲಿ ನಿಮಗೆ ಇಮಿಡಿಯೇಟಾಗಿ ಬಿಡುಗಡೆ ಮಾಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹಾಗೂ ಸಿದ್ದರಾಮಯ್ಯ ಸರ್ ಅವರೇ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅತಿ ಶೀಘ್ರದಲ್ಲೇ ನಿಮಗೆ ಬಿಡುಗಡೆ ಆಗುತ್ತೆ. ಸೊ ಯಾರಿಗೆಲ್ಲ ಬಿಡುಗಡೆ ಆಗಿದೆ ಅಮೌಂಟು ಅವರೊಂದು ಮೆಸೇಜನ್ನು ಕಳಿಸಿ, ಯಾವ ಜಿಲ್ಲೆಗೆ ಆಗಿದೆ ಅದನ್ನು ಮೆಸೇಜನ್ನು ಕಳಿಸಿ, ಇನ್ನು ಯಾರಿಗೂ ಬಂದಿಲ್ಲ ಅದನ್ನು ಕೂಡ ಕಳಿಸಿ. ಇದು ಎಲ್ಲ ವೀಕ್ಷಕರು ಕೂಡ ನೋಡ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ಹಾಗೆ ಒನ್ ಬೈ ಒನ್ ಎಲ್ಲರಿಗೂ ಶೇರ್ ಆಗ್ತಾ ಇರುತ್ತೆ. ಸೊ ಏನು ಅಂತ ಹೇಳ್ಬಿಟ್ಟು ನಿಮಗೆ ಒಂದು ಕಮೆಂಟ್ ಮುಖಾಂತರ ನಮಗೆ ತಿಳಿಸಿದ್ರೆ ನಮಗೂ ಕೂಡ ಅರ್ಥ ಆಗುತ್ತೆ ಅಂತ ಹೇಳ್ತಾ thank you so much.